ಕಂದ ಅಂಗಾಲ ತೊಳೆದೇನಾ, ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತಕ್ಕಂಡು ಬಂಗಾರ ಮೋರೆ ತೊಳೆದೇನಾ, ಬಂಗಾರ ಮೋರೆ ತೊಳೆದೇನಾ. ಏನ್ ತಾಯಿ ವಾತ್ಸಲ್ಯ, ಅದು ತಾಯಿಗೆ ಮಾತ್ರ ಸೀಮಿತ. ಅವಳು ಹೊತ್ತುಕೊಂಡು ಅದನ್ನು ಪೋಷಣೆ ಮಾಡಿ ಈ ಜಗತ್ತಿಗೆ ಕಾಲಿಟ್ಟ ಮೇಲೂ ಅದನ್ನ ಪ್ರತಿ ಹಂತ ಹಂತದಲ್ಲಿಯೂ ಆ ಮಗುವನ್ನ ನೋಡ್ಕೋತ ನೋಡ್ಕೋತ, ಜ್ವರ ಆದ್ರೆ ಬಹಳ ಅವಳು ಒಂದ್ ರೀತಿ ವಿಲಿವಿಲಿ ಒದ್ದಾಡ್ಬಿಡ್ತಾಳೆ ಅವಳು. ಅಡಿಬಾ ನನ್ನ ಕಂದ, ಎಷ್ಟು ಸೊಗಸಾಗಿ ಹೇಳ್ತಾಳೆ ಅಲ್ವಾ? ಬೇಡ ನನ್ನ ಕಂದ, ಜೀನ್ಸ್ ಪ್ಯಾಂಟ ಹಾಕ್ಯೂನಿ, ಮೇಲೊಂದು ಟೀ ಶರ್ಟ ತೊಡಸ್ಯೂನಿ, ಮೇಲೊಂದು ಟೀ ಶರ್ಟ ತೊಡಸ್ಯೂನಿ, ನನ್ನ ಮಗನೇ ಕೊಳೆ ಮಾಡಿ ಬಂದ್ರೆ ಕಾಲ್ ಮುರಿತೀನಿ.